ಚೆನ್ನಾಗೈತೆ ಹಾಯ್ ಕುಲ್ಫಿ. ಹಾಯ್. ಸೊ ಫ್ರೆಂಡ್ಸ್ ಎಲ್ಲ ರೆಡಿ ಆದ್.
ಒಂದು ಸಣ್ಣ ಟ್ರೆಕ್ಕಿಂಗ್ ಐತಿ. ಮಗನೋ ಹಿಂಗ ಅವನಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ನಾವಿವತ್ತು new year ಇರೋದ್ರಿಂದ ಆಚೆ ಹೋಗ್ತಾ ಇದೀವಿ. ನಾವಷ್ಟೇ ಹೋಗ್ತಾ ಇಲ್ಲ, Vinay friends ಎಲ್ಲ ಬರ್ತಾ ಇದ್ದಾರೆ. ಸೊ ನಾವ್ ಎಲ್ಗ್ ಹೋಗ್ತಿದೀವಿ, ಅಲ್ಲಿ ಏನ್ ಮಾಡ್ತೀವಿ ಅಂಡ್ ಯಾರ್ಯಾರೆಲ್ಲ ಬರ್ತಾರೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಜ್ಯೂಸ್ ಮಾರಕ್ ಹೊಂಟಾಳ ನೋಡ್ರಿ ಪೈಕಿ.
ತಗೊಳ್ಳಿ ಸರ್, ಇಪ್ಪತ್ತು ರೂಪಾಯಿ ಕೊಡಿ ಸರ್. ಸೊ ಪೆಟ್ರೋಲ್ ಹಾಕ್ಸಕ್ ಬಂದಿದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಫ್ರೆಂಡ್ಸ್ನೆಲ್ಲ ಪಿಕ್ ಮಾಡ್ಕೊಳಕ್ ಹೋಗ್ಬೇಕು. ಬಂದ್ರು ಸಚಿನ್ ಅಣ್ಣ, ಶ್ರದ್ಧಾ. ಹಾಯ್. ಹಾಯ್.
ಸೊ ಏಳು ಮಂದಿ ಆಗಿದ್ದಕ್ಕೆ ಒಂದು ಟೂ ವೀಲರ್ ತೊಗೊಂಡು ಹೊಂಟೇವಿ. ಮಮ್ಮ ಹಾಯ್ ಮಳ್ಳಿ.
ಏನಣ್ಣದು? ನೀವೇನಂತೀರಿ ಅಣ್ಣಿಗೆ?
ಯಾರ್ಲ ಅಣ್ಣ?
ನಾವು ಅದನ್ನೇ ಅಂತೀವಿ.
ಏನೋ ನೀ ಚೆನ್ನಾಗಿದ್ಯಾ? ಇಲ್ಲ ಇಲ್ಲ, ನೀನು ಬೇಡವಾ?
ಬೇಡ ಬೇಡ, ಧೂಳು ಕುಡಿಯತ್ತೇವೆ.
ಏ ಏನಣ್ಣ ತಳಗ್ ಹೊಂಟಿಯಲ್ಲಿ ಮಾಡಿದೀನಿ ಮಾಡಿದೀನಿ.
ಏ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅಂತಾರಲ್ಲ, ಅದ್ ನೋಡ್ತೇವೆ.
ಅದನ್ನ ಇಲ್ಲಿ ಟಚ್ ಮಾಡಿದ್ದೆ ಬೆಲ್ ಅಕ್ಕನ್ನ. ಆಮೇಲೆ ಆ ಚಾನಲ್ ಅಲ್ಲಿ ಮಂಜು ಮಾಮ ಅಂತಾರ, ನೀವೇನಾ ಅದು?
ಅಲ್ಲ ಅಲ್ಲ, ಇವನೇ.
ನಾನಲ್ಲ. ಮಾಮ, ಮಂಜು ಮಾಮ.
ಲಾಸ್ಟ್ ಟೈಮ್ ಇಲ್ಲಿ ತಿಂದಿದ್ವಿ, ನೆನ್ಪಾಯ್ತಾ? ನಮ್ದು ಪ್ರೀ ವೆಡ್ಡಿಂಗ್ ಶೂಟ್ ಹೋದಾಗ.
ನಮ್ದು ಪ್ರೀ ವೆಡ್ಡಿಂಗ್ ಶೂಟಿಗೆ ಬಂದಾಗಲ್ಲ.
ಹಾ, ನಮ್ದೇ.
ಹ್ಮ್ ಯುಕ್ತ ಯುಕ್ತಾನ ತಿಂದಿದ್ವಿ, ನೀ ಅಲ್ಲ.
ಬಾ, ಐಸ್ ಕ್ರೀಮ್ ಕೊಡ್ಸು ಬಾ. ಈ ಯುಕ್ತಂಗ್ ಕೊಡ್ಸಿದ್ದೆ,
ಹ್ಮ್
ಚೆನ್ನಾಗೈತೆ ಕುಲ್ಫಿ.
ಘಾಟ್ ಇಳ್ದು ಒಂದು ಟೀ ಬ್ರೇಕಿಂಗ್ ನಿಂತೇವಿ. ಎಲ್ಲಾರು ಒಂದು ಟೀ ನಿಂತಾರಿಲ್ಲ.
ನೋಡು ಅಲ್ಲೇ.
ಕೊಡ್ರಿ ಇನ್ನು.
ಯಾವ್ದದು?
ಈ ಜನುಮವೇ ಆ ದೊರಕಿದೆ ರುಚಿ ಸವಿಯಲು ಕಣಣಣ.
ಸಿಂಗರ್ ಆಫ್ the day ಇಲ್ಲದಾರ ನೋಡಿ ಇಬ್ರು.
ಇಲ್ಲಿ ಬಂದ್ ಬಜಿ ಬಜಿ ಇದದ ಹಾಡ.
ಇಂದ.
ಓ, ಇದು ಇದಕ್ಕನ್ನೋದು.
ಏ ಬಿಸಿ ಐತ, ತಿಂತೀರ?
ಒಲೆ.
ಕಾಣಿಸ್ತಿದಾರ ಅವರು?
ಹ್ಞೂ, ಕಾಣಿಸ್ತದೆ.
ಹಾಯ್ ಮಾಡ. ಓಯ್.
ಅಲ್ವಾ?
ಹ್ಮ್
ಈಗ ಮುಂದೆ ಮುಂದೆ ಇನ್ನೂ ಎಷ್ಟು ಕಿಲೋಮೀಟ್ರ್ ಐತಿ ಈಗ?
ಇನ್ನ ಅರವತ್ತು ಕಿಲೋಮೀಟ್ರ್.
ಅರವತ್ತು ಕಿಲೋಮೀಟ್ರ್. ಈ ಪರಿ ದಡಿಕಿದ್ರೆ ಎಲ್ಲಿ ನಿಂದಿರ್ಬೇಕು ಅದು?
ದಡ್ಕಿ.
ಈ ರೋಡ್ ಅಪ್ ಟು ಇದ್ರ ಮಟನು, ಗುಡಿ ಮಟನು ದಡಿಕಿ.
ಆಮ್ಯಾಗ ದಡಿಕಿನ ಐತೆ ಅದು.
ಈ ಆಮೇಲೆ ಚಲೋ ಐತ ರೋಡ್.
ಎಷ್ಟನೇ ಸತ ಈ ರೋಡಿಗೆ ಬರೋದು ನನ್ ಪುಟ್ಟ? ಹ್ಞೂ, ಇಕ್ಕಿ.
ಯಾರ?
ನಾನಾ?
ನೀನೇ.
ಇದು ಮೂರನೇ ಸರಿ.
ಯಾವಾಗ ಯಾವಾಗ ಬಂದಿದ್ದೆ?
ಒಂದ್ಸರಿ ಅದೇ ನಾವು ನಿನ್ ಬರ್ಡೇ ಟೈಮಲ್ಲಿ ಹೋಗಿದ್ವಲ್ಲ gokarna.
ಹ್ಞೂ,
ಈಗ ಈಗ ಹೋಗಿ ಬಂದ್ಮಟ ಹಂಗೆ ಇರ್ತೈತಿ, ಹಂಗೆ ಐತಿ.
ಆಮೇಲೆ ಸೆಕೆಂಡ್ ಟೈಮ್ ಒನ್ ಅವರ್ ಹಿಂಗೆ ತಾನೇ ಹೋಗಿದ್ದು.
ಹೌದು.
ಇವಾಗ ಮೂರನೇ ಸರಿ.
ಇದು ಮೂರನೇ ಸಲ.
ಕಂಗ್ರ್ಯಾಚುಲೇಷನ್ಸ್.
ಏನು ಮಾತಾಡುವಲ್ರಲ್ಲ ನೀವು?
ಬಂತು ಗುಡಿ ಬರ್ತದೀಗ.
ಹೊಸ ಜೋಡಿ, ಮಾತಾಡ್ಬೇಕು ನೀವೇ ಏನಾದ್ರು.
ಹೊಸ ಜೋಡಿ.
ಹ್ಮ್ ಹಾಡ್ ಮೂಲಕ ಸ್ಟಾರ್ಟ್ ಮಾಡ್ತೀರಾ? ಇದು ಗೊತ್ತಲ್ಲ ಶ್ರದ್ಧಾ,
ಇದು
ಇವರು ಗೊತ್ತಲ್ಲ ಶ್ರದ್ಧಾ.
ಓಕೆ ಓಕೆ ಕಂಟಿನ್ಯೂ.
ಅಲ್ಲ,
ಮಹಾಸತಿ ದೇವಸ್ಥಾನ ಅರೇಬೈಲ್ ಘಾಟ್ ಏನು ಇಳಿತೀವಲ್ಲ, ಅದು ಇಳಿದಿದ ತಕ್ಷಣ ಎಲ್ಲ ಟ್ರಕ್ ಡ್ರೈವರ್ಸ್ ಎಲ್ಲ ನಿಂತ್ಕೊಂಡೆ ಈ ದೇವಿ ಆಶೀರ್ವಾದ ತಗೊಂಡೇ ಮುಂದೆ ಹೋಗ್ತಾರೆ.
ಎಲ್ಲಿಂತ್ರ ಎಲ್ಲಿಗೆ ಬರ್ತೈತೆ ಅದು? ಹಾಂ,
ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ಮಾಸ್ತಿ ಕಟ್ಟ ಅಂತ. ದೇವ್ರ ದರ್ಶನ ಆಯ್ತು, ಪ್ರಸಾದ ಕೊಟ್ರು, ತಿಂದ್ವಿ, ಹೋಗ್ಬೇಕೀಗ. ಸೊ ಇವಾಗ ತಾನೇ ರೀಚ್ ಆದ್ವಿ. ವಿನ್ನು ಕಾರ್ ಪಾರ್ಕ್ ಮಾಡಕ್ ಹೋಗಿದ್ದಾನೆ. ಅಲ್ಲಿಂದ ಲಗೇಜ್ ತಗೊಂಡ್ಬಂದು ರೂಮಲ್ಲಿ ಇಟ್ಬಿಟ್ಟು ನಾವು ರೆಡಿ ಆಗಿ ಡೈರೆಕ್ಟ್ ಬೀಚ್ ಹತ್ರ ಹೋಗ್ತಿದೀವಿ. ಸೌಂಡ್ ಕೇಳಿಸ್ತಿರ್ಬೋದು ನಿಮ್ಗೆ, ಫುಲ್ ಕ್ರೌಡ್ ಇದೆ. ಸೊ ಬನ್ನಿ ಬೀಚ್ ಹತ್ರ ಹೋಗೋಣ. ಸೊ ಎಲ್ಲ ರೆಡಿ ಆದ್ವಿ, ಈಗೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಬೀಚ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಎಷ್ಟೊತ್ತು ಹೋಗಕ್ಕೆ? ಹತ್ರ?
ಇಲ್ಲಿಂತ್ರ ಒಂದು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡ್ಬೇಕು.
ಹಾ
ಬಾಬಾ, ಟ್ರೆಕ್ಕಿಂಗ್ ತೋರ್ಸೋಣ.
ನಡಿ ಒಂದ್ ನಡ್ರಿ.
ನೋಡಿ
ಹೆಂಗೈತೆ ಪ್ಲೇಸ?
ಯಪ್ಪ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಿದೀವಿ.
ಫುಲ್ ಎಲ್ಲ ಟ್ರೆಕ್ಕಿಂಗ್ ಇದೆ ಬೀಚ್ ಮಟನು.
ಭಯಂಕರವಾಗಿದೆ ಪ್ಲೇಸ್.
ದಾರಿ ಭಾರಿ ಐತಿ.
ಹಾ,
ಹೆದ್ರು ಬೇಡ.
ಎದರ್ತಿಲ್ಲಪ್ಪ, ನನ್ಗೆ ಈ ತರ ಎಲ್ಲ ಮಾಡಕ್ ಇಷ್ಟ.
ಮಾರ್ನಿಂಗ್ ಇನ್ನು ಬೇಗ ಎದ್ ಬಂದ್ರೆ ಚೆನ್ನಾಗಿ.
ಅಂದ್ರೆ ಇದು ಪಾರ್ಕಿಂಗ್ಲಿಂತ್ರ ಒಂದ್ ಕಿಲೋಮೀಟರ್ ಐತಿ ಇದು.
ಹಾ ಹಾ ಹಾ
ಬಟ್ ಏನಾಗತ್ತಂದ್ರ ಅಲ್ಲಿ ಅಲ್ಲಿ ಪಾರ್ಕಿಂಗ್ ಮಾಡಿದ್ವಿ ಅಂದ್ರೆ ನಾವು ಸ್ಟೆಪ್ ಇಳಿಬೇಕು.
ಚೆನ್ನಾಗಿದೆ. ಹ್ಮ್
ಇಲ್ಲಿ ಪಾರ್ಕಿಂಗ್ ಮಾಡಿದ್ರ ಏನಿಲ್ಲ, ಆರಾಮಾಗಿ ಹೋಗ್ಬೋದು ಟ್ರೆಕ್ ಮಾಡ್ಕೊಂತ.
ಹ್ಮ್
ಇದು ಇನ್ನ ಭಾಳ ಚಲೋ ಆಗೈತಿ ಇದು.
ಇಲ್ಲ, ನಿನ್ ಬರ್ಡೇಗ್ ಬಂದಾಗ ಈ ತರ ಇರ್ಲೇ ಇಲ್ಲ, ಜಾಸ್ತಿ ಮಳೆ ಇತ್ತಲ್ಲ ಅವಾಗ.
ಇರ್ಲಿ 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 ಇರ್ಲಿ. ಹಾ
ಸೊ ಗೊತ್ತಾಗಿಲ್ಲ ದಾರಿ ಎಲ್ಲ ಸರಿಯಾಗಿ.
ಆರಾಮಾಗ
ಹಾ, ನೀನ್ ಹುಷಾರು.
ಇನ್ನೇನಿಲ್ಲ, ಇನ್ನೊಂದು ಸ್ವಲ್ಪ ಟೈಮ್ನಾಗ ಹ್ಯಾಪಿ new year ಆಗುತ್ತೆ.
ಹ್ಮ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಯಾರ್ಯಾರೆಲ್ಲ ಈ ವರ್ಷ ಏನ್ ಅನ್ಕೊಂಡಿದ್ರೋ ಅದ್ ನಿಮ್ಮ ಆಸೆಗಳೆಲ್ಲ ನೆರವೇರ್ಲಿ ಅಂತ ಕೇಳ್ಕೊತೀವಿ. ಸೊ ಎಲ್ಲರಿಗೂ ಒಂದ್ second happy new year. So ನಾವೀಗ ಬೀಚ್ ಹತ್ರ ಬಂದಿದೀವಿ, ತುಂಬಾ ಕ್ರೌಡ್ ಇದೆ.
ಸೊ ಇದಾಗಿತ್ತು ನಮ್ಮ ಟೆಂಟ್ ಸೆಟಪ್. ಆ್ಯಂಡ್ ರೂಮ್ ಒಂದೇ ಸಿಕ್ಕೈತಿ, ಒಂದು ಸಿಗಲಿಲ್ಲ. ಸೊ ಬಾಯ್ಸ್ ಎಲ್ಲ ಹೊರಗೆ ಮಕ್ಕೊಂತೀವಿ. ಈ ಟೈಪ್ ಟೆಂಟ್ ತೊಗೊಂಬಂದಿದ್ವಿ ಆ್ಯಂಡ್ ಟೆಂಟ್ ಸೆಟಪ್ ಮಾಡಿದ್ವಿ. ಸೊ ಮ್ಯಾಗಿ ಬಂತೀಗ, ಬ್ರೇಕ್ಫಾಸ್ಟ್ ಎಗ್ ಮ್ಯಾಗಿ. ಹೆಂಗೈತೆ ಬೈ ಮ್ಯಾಗಿ?
ಚಲೋ ಐತಿ.
ಹ್ಞೂ ನಿದ್ದೆ
ಓಕೆ, ನಿದ್ದೆ ಆಗಿಲ್ಲ.
ಮಕ್ಕೊಂಬಿಡೋಣ.
ಓಕೆ ಐತಿ ಮ್ಯಾಗಿ.
ಹಾಂ ಹಾಂ ಕೆಳಗೆ ಹೋಗ್ಬರಂಬ ಬೀಚಿಗೆ.
ಹ್ಞೂ ಈಚಾಡ್ಬೇಕು ಈಗ ಇನ್ನ.
ಫಾಸ್ಟೇ ಇಲ್ಲ.
ಫಸ್ಟೇ ರೆಡಿ ಆಗತನ.
ಹ್ಞೂ ಬಡ ಬಡ ತಿಂದು ಹೋಗೋಣ ಬಾ ಕೆಳಗೆ.
ರೆಡಿ ಆದ್ಮೇಲೆ ತಿಂದು ನೀರಾಗ ಬಿದ್ದು ಮತ್ತೆ ಬಂದು ಊರ ಕಡೆ ಹೋಗೋದೀಗ.
ಹ್ಞೂ ಸೊ ಎಲ್ಲರೂ ಫೈನಲ್ ರೆಡಿ ಆದ್ವಿ. ಈಗ ಒಂದು ಸಣ್ಣ ಟ್ರೆಕ್ಕಿಂಗ್ ಐತಿ, ಆ ಟ್ರೆಕ್ಕಿಂಗ್ ತೋರಿಸ್ತೀವಿ. ಏನು ಅಷ್ಟು ದೊಡ್ಡದಲ್ಲ ಹೇಳ್ಕೊಳಂಥದ್ದು, ಸಣ್ಣದೈತಿ, ಆದರೂ ಸಾಯ್ತಾರೆ ಎಲ್ಲರೂ ಹತ್ತ ಕೀಳಾಕ. ನೋಡೋಣ ಬರ್ರಿ.
ಬನ್ನಿ.
Trekking instructor.
ಜೈ.
ಹೂ ಹೂ.
ಎಲ್ಲ ಹೂ ಹೂ.
ಎಲ್ಲರೂ
ಗುಡಿಯಲ್ಲಿ
ಗೆಸ್ಟ್ ಹೌಸ್.
ಹಾಂ, ನೈಟ್ ಏನು ಕಾಣಲಿಲ್ಲ ಇಲ್ಲಿ.
ಹೌದು,
ಕಂಡಾವು ನಾವು ನೋಡಿಲ್ಲ ಅಂತ.
ಬಿದ್ದಿದ್ದಿ ನಿದ್ದೆ.
ಇಲ್ಲಪ್ಪ.
ನಿನ್ನೆನೆ ಬಿದ್ದಿಲ್ಲ ಇವತ್ತಿಲ್ಲ.
ನಿದ್ದಿ ನಿದ್ದಿ ಅಂತ ಹೆಸರಿಟ್ಬಿಟ್ಟಿಯ ನನಗೆ. ಹ? ನಿಧಿ ಅಂತೀಯೋ, ನಿದ್ದಿ ಅಂತೀಯೋ, ನಿದ್ದೆ ಅಂತೀಯೋ.
ಸೊ ಇಲ್ಲೇ ಇಲ್ಲೆಲ್ಲ ನೋಡಿ ಕಾಲ್ ಸ್ಲಿಪ್ ಅಕ್ಕವ, ನೋಡ್ಕೊಂಡು ಹೇಳಿರಿ.
ನೋಡು,
ಗೈಡ್ ಅವ್ರು ಏಂತಿ ಕರ್ಕೊಂಡು ಹೊಂಟಾರ ಮುಂದೆ.
ನನ್ನ ಹೆಂಡತಿ ಸೇಫ್ಟಿ ನೋಡ್ಬೇಕಲ್ಲಪ್ಪ, ಆಮ್ಯಾಗ ಗೈಡ್ ನಾವ. ಆಮೇಲೆ ಗೈಡ್ ಕರ್ಕೊಳಕ ಆಗತ್ತಿಲ್ಲ ನಿಂಗೆ.
ಫೋರ್ಟ್ ಇದ್ದಂಗೆ ಐತಿ ನೋಡಿ, ಶಿರಾಕಲ್ಲೇ ಕಟ್ಯಾರ.
ಏ ನಡಿ, ಹೋಗತ್ತದ ಪಾಡಿಗದ.
ಎದ್ರಿದ್ರ ಎದ್ರಿದ್ರು ಆಕಳಕ್ಕೆ ಎದ್ರಿದ್ರು.
ಗೈಡ್ ಈ ಕರೆಕ್ಟ್ ಗೈಡ್ ಮಾಡತ್ತ.
ಏ ರೀಚ್ ಆದ್ವಿ ಅಂತ ಹೇಳ್ಬೇಕು ನೀ.
ಈಗ ಇದಕ್ ಬಂದೀವಿ ನಾವು ಬೀಚ್ ಹತ್ರ. ಬನ್ನಿ, ಅಲ್ಲಿ ತೋರಿಸ್ತೀವಿ ಬೀಚ್
ಈಗ ನೀ
ಗೈಡ್ ಸರಿ ಇಲ್ಲಪ್ಪ.
ಯಾವ ತರ ಇದೆ, ಹೆಂಗೆ ಯಾವ ತರ ಆಟ ಆಡ್ತೀವಿ ಇವಾಗ ನಾವು, ಎಲ್ಲ ಎಂಜಾಯ್ಮೆಂಟ್.
ಗೈಡ್ಗೆ ಕರೆಕ್ಟಾಗಿ ಪೇಮೆಂಟ್ ಕೊಟ್ಟಿಲ್ವಾ?
ನಮ್ಮ ಗೋಕರ್ಣ
ಎಲ್ಲಂಟೆ
ಐಸ್ ಕ್ರೀಮ್ ಕುಲ್ಫಿ ಎಷ್ಟು ತಗೊಳ್ಳಿ? ಎಲ್ಲರಿಗೂ ಒಂದೊಂದಾ?
ನಂಗೆ ಬೇಡಪ್ಪ,
ಯಾಕೆ ತಿನ್ನು, ಬಿಸ್ಲೈ ತಿನ್ನು ಮೀನು.
ಬಲ್ಲೆ ಅಲ್ಲ, ನಾವು ಬೀಚ್ನಾಗ ಹೋಗ್ತೀನಿ.
ನಾಲ್ಕು ಹೇಳ.
ಎರಡೇ ಎರಡು
ಯಾಕೆ ಅಣ್ಣ ತಿಂತಾರಂತೆ, ಶ್ರದ್ಧಾ ತಿಂತಾಳೆ, ನಾನ್ ತಿಂತೀನಿ. ಮಂಜು ಅಣ್ಣ, ಅಣ್ಣ ತಿಂತೀರಾ? ತಿಂತೀರಾ
ಯಾರು ಇಲ್ಲ.
ಅಣ್ಣ? ಕೇಳ್ರ
ಏ ತಿಂತೇನು? ಒಳ್ಳೆ ಒಳ್ಳೆ ತಿನ್ನ ತಿಂತಾನ್ ತೋರೆ.
ತಿನ್.
ಹಿಂಡಿ ಕೊಡ್ತಾನ ಹೋಗ್ತಾನೆ. ಕೇರಿಂಗ್ ಹೆಂಡ್ತಿ ನೋಡ್ರಪ್ಪ, ಛತ್ರಿ ಹಿಡ್ಕೊಂಡು ನಿಂತ್ಬಿಟ್ರ.
ಇವಾಗ ಅರ್ಶಿನ ಹಚ್ಚಿ ಕಲರ್ ಬಂದಿದೀವಲ್ಲ, ಮದ್ವೆ ಆಗಿದೆ,
ಹಾಂ ಹಾಂ, ಟ್ಯಾನ್ ಆಗ್ಬಾರ್ದು.
ಟ್ಯಾನ್ ಆಗ್ಬಾರ್ದು.
ನಮ್ಗ ನಡಿತೈತಿ.
ನಮಗ್ ನಡೆಯಲ್ಲ.
ನಾವ್ ಕಲರ್ ಕಡಿಮೆ.
ನಿಂಗ್ ಬೇಡ.
ರೆಡಿ ಆಗಂತೈತಿ ಬೋಟಿಂಗಿಗೆ. ಏನೋ ಸ್ಟಾರ್ಟ್ ಮಾಡೋ ರಿಪೇರಿ ಐತಿ, ಗುದ್ದಾಡಿ ಗುದ್ದಾಡಿ ಮಾಡ್ತಾರಪ್ಪ. ಕ್ಯಾ
Happy drums.
Happy drum ತೊಗೊಂತೀರ?
ಏನಂತದ?
Good price.
Happy drums ಅಂತ
This is metal.
ಎಷ್ಟದ?
Music ಬರ ಅಂತೈತೆ ಅದ್ರಾಗ.
Three thousand five hundred.
Three thousand five hundred ಹಮ್ಕು
One time buy, lifetime use.
ತೊಗೊಂತೇನೆ.
ಬೇಡ ಬೇಡ.
ಎಷ್ಟೋ.
ಅಪ್ಪ ತುಂಬಾ ಬಿಸ್ಲು ಅಂದ್ರೆ ಬಿಸಿಲು. ಅದಕ್ಕೆ ನಾನು ಶ್ರದ್ಧಾ ಛತ್ರಿ ಹಿಡ್ಕೊಂಡು ಹೋಗ್ತಿದೀವಿ ಬೀಚ್ ಹತ್ರ.
ಹ್ಮ್ ಹೋಗ್ತಾ ಇದೀವಿ.
ಅವ್ರು ನೀರಲ್ಲಿ ಆಟ ಆಡ್ತೀನಿ ಅಂದ್ರು. ನಾವಂತೂ ಮೊನ್ನೆ ಗೋವಾದಲ್ಲಿ ಆಟ ಆಡಿ ಫುಲ್ ಟ್ಯಾನ್ ಆಗಿ ಪಿಂಪಲ್ಸ್ ಎಲ್ಲ ಆಗಿ, ಸೊ ಅದಕ್ಕೆ ನಾನಂತೂ ಈ ಸರಿ ಆಡ್ತಿಲ್ಲ. Vinay, ಸಚಿನ್ ಅಣ್ಣ, ಮಂಜು ಅಣ್ಣ ಹೋಗಿದ್ದಾರೆ ಬೀಚ್ ಹತ್ರ ಆಟ ಆಡಕ್ಕೆ. ಬನ್ನಿ ತೋರಿಸ್ತೀನಿ. ನೀರಲ್ಲಿ ಆಟ ಆಡಿ ಸಾಕಾಯ್ತು ಅನ್ಸುತ್ತೆ, ಬರ್ತಿದಾರೆ Vinay ಅವರು. ಬಂದ್ರು ಬಂದ್ರು. ಜಡೆ ಹಾಕ್ಸ್ಕೊಳ್ಳೋಣ.
ಎಸ್ಕೊಳ್ರಿ ಮೇಡಮ್, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಮೇಡಮ್.
ಎಷ್ಟಿದು?
ಇದು ಏಯ್ಟಿ ರುಪೀಸ್ ಆಗುತ್ತೆ. ಇದೆಲ್ಲ ಏಯ್ಟಿ ರುಪೀಸ್.
ಅವೆಲ್ಲ
ಇದು ಟೂ ಫಿಫ್ಟಿ ಟೂ ಫಿಫ್ಟಿ ಆಗುತ್ತೆ ದೊಡ್ಡ ದೊಡ್ಡದು.
ಸೊ ಬೀಚ್ ಒಳಗೆಲ್ಲ ಆಟ ಆಡಿ ಬಂದ್ವಿ, ಈಕೆ ಬರಲಿಲ್ಲ. ಏನೋ ಟ್ಯಾನ್ ಹಾಕಾಳಂತಪ್ಪ, ಅದು ಏನು ಟ್ಯಾನ್ ನಮಗಂತೂ ಗೊತ್ತಿಲ್ಲ. ಹೊರದೇಶಲಿಂತ್ರ ಬಂದು ಇಲ್ಲಿ ಮೈ ಸುಟ್ಕೊಂತಾರೆ ಇವ್ರು, ಇಲ್ಲಿ ನೀರಾಗ ಮೈ ಸುಟ್ಕೊಂಡು ಒಂದು ಬರ್ರಿ ಅಂದ್ರೆ ಟ್ಯಾನ್ ಹಾಕಿ ಅಂತಂತಾರೆ. ಎಲ್ಲ ಕಾಮಿಡಿ ಅಲ್ಲ, ಅದಕ್ಕೆ ಅಂತಾರೆ ಹಿತ್ತಲ ಗಿಡ ಮದ್ದಲ್ಲ ಅಂತಂತ.
ಏನ ಇನ್ನು ಏನ್ ಗೊತ್ತಾ, ನಾನು ಸಮುದ್ರ ನೀನು.
ಹಾ ಹಾ ಓ ಸೊ ಬೀಚ್ನಾಗೆಲ್ಲ ಆಟ ಆಡ್ಕೊಂಡು ಮುಗಿಸ್ಕೊಂಡು ಈಗ ರೂಮ್ ಕಡೆ ಹೊಂಟೇವಿ.
ಬರೀ ಅದನ್ನೇ ಮಾಡ್ತೀರಂತ.
ರೂಮ್ ಕಡೆ ಹೋಗಿ ರೆಡಿ ಆಗಿ ಊಟಕ್ಕೆ ಹೋಗ್ಬೇಕು. ಅಲ್ಲಿ ಒಬ್ರು ಅಂಟಿ ಮೀನಾ ಚಲೋ ಮಾಡ್ತಾರೆ, ಬಟ್ ಅವ್ರು ಮೂರು ಗಂಟೆ ಒಳಗೆ ಇರ್ಬೇಕಂತಂತ ಹೇಳಿರ್ತಾರೆ. ಮೂರು ಗಂಟೆ ಆಗಕ್ಕಂತೂ ಬಂದೈತೆ, ನೋಡೋಣ ಅವ್ರು ಅದಾರೋ ಇಲ್ಲ ಅಂತ.
ನೀನು ಅರ್ಧ ಆಡ್ಬೇಕು, ನಾನು ಅರ್ಧ ಆಡ್ತೀನಿ ಆಯ್ತಾ?
ನೀ ಸ್ಟಾರ್ಟ್ ಮಾಡಿ ಫಸ್ಟ್.
ನೀನೇ ನೀನೇ
ನನಗೆಲ್ಲ ನೀನೇ,
ಅಂತೂ ನೀನೇ,
ಮುಂದೆ ಏನು ಹೇಳ.
ಮನಸ್ಸೆಲ್ಲ ನೀನೇ, ನಂಗೆ ತುಂಬ ಅದಕ್ಕಾಗ್ತಿಲ್ಲ.
ಆಗಲ್ಲಿ ಹೇಳಿದ್ನಲ್ಪ ಸಾಯ್ತಾರ ಹತ್ತಕ್ಕಂತ ಇದನ್ನು.
ಸೊ ಈಗ ತಾನೇ ಚೆಕ್ಔಟ್ ಮಾಡಿದ್ವಿ, ಇಲ್ಲಿಂದ ಊಟಕ್ಕೆ ಹೋಗ್ತಾ ಇದ್ದೀವಿ. ಯಾವುದೋ ಆಂಟಿ ಫಿಶ್ ಮಾಡ್ತಾರೆ ಅಂದೆ.
ಅಲ್ಲಿ ಗುಡಿ ಹತ್ರ ಮಾಡ್ತಾರ ಅವ್ರು, ನೋಡ್ಬೇಕು ಇರ್ತಾರಿಲ್ಲ, ಯಾಕಂದ್ರೆ ಟೈಮ್ ಆತು ಆಲ್ರೆಡಿ ತ್ರೀ ಓ ಕ್ಲಾಕಿಗೆ ಕ್ಲೋಸ್ ಅವ್ರದ್ದು.
ಹ್ಞೂ
ಹೋಗಿ ನೋಡೋಣ, ಇದ್ರೆ ಚಲೋ, ಇಲ್ಲ ಅಂದ್ರೆ ಬಾಜು ಇನ್ನೊಬ್ರು ಅಂಕಲ್ ಮಾಡ್ತಾರೆ, ಆ ಹೋಟೆಲ್ಗೆ ಹೋಗೋದಷ್ಟೆ.
ಹ್ಞೂ ಓಕೆ ಬನ್ನಿ.
ಇದು ವ್ಯೂ ಸಮುದ್ರದ್ದು ಕೆಳಗೆ ನಾವು ಬೀಚ್ನಾಗಿದ್ವಿ, ಮಸ್ತ್ ವ್ಯೂ ಐತಿ. ಇಲ್ಲೆಲ್ಲರೂ ಬಂದು ನಿಂತಿರ್ತಾರೆ, ಇಲ್ಲಿ ನಿಂತವ್ರು ಕೆಳಗೆ ಕಾಣ್ತಿರ್ತಾರೆ. ಅಲ್ಲಿ ನಾವು ಬೀಚ್ನಾಗಿದ್ದಾಗ ಬೋಟಿಂಗ್ ಎಲ್ಲ ನಡೆದೈತಿ. ಬರ್ರಿ ಹೋಗೋಣ ಗುಡಿ ಕಡೆ. Nidhi ಮತ್ತೆ ಎಲ್ಲಾರು ಕಾರ್ ಒಳಗೆ ಮೂವ್ ಆದ್ರೆ ಒಂದ್ ಬೈಕ್ ಎಕ್ಸ್ಟ್ರಾ ತೊಗೊಂಬಂದಿದ್ವಿ ನಾವು ಇಬ್ರು ಮಂದಿ ಇದ್ದಿದ್ದಕ್ಕೆ. ಸೊ ಸ್ವಲ್ಪ ಬೈಕ್ ಫೀಲ್ ಮಾಡೋಣ ಅಂತಂತೇಳಿ ನಾ ನಮ್ಮ ಫ್ರೆಂಡ್ ಬೈಕ್ ಮ್ಯಾಗ ಹೊಂಟೇವಿ. ಸೊ ಇದ ಗೋಕರ್ಣ ತೇರ ಜಾತ್ರೆನಾಗೆಲ್ಲ ಎಳಿತಾರ ಅದನ್ನ. ಜಾತ್ರೆಗೆ ನಾನು ಒಮ್ಮೆ ಬಂದಿಲ್ಲ, ಸೊ ಒಂದ್ಸತೆ ಕೂಡಿ ಬಂದ್ರೆ ಬರೋಣ ಅಂತೈತಿ. ಇದು ಇದು ಸ್ಟ್ರೀಟ್ ನಂಗೆ ಭಾಳ ಲೈಕ್ ಆಕೈತಿ. ಇದು ಎಲ್ಲ ಮನಿಗಿನಿ ಇರ್ತಾವ, ಅದ್ರೊಳಗ ಹೋಗುದು ಇದು ಲೈಕ್ ಆಕೈತಿ. ಆಮ್ಯಾಗ ಇವು ಸ್ಟಾಲ್ಸ್ ಇರ್ತಾವ, ಸೈಡ್ ಸ್ಟಾಲ್ಸ್. ಆ ಸ್ಟಾಲ್ಸ್ ಎಲ್ಲ ಮಸ್ತ್ ಕಾಣ್ತಿರ್ತಾವ. ನಮ್ಮ ಕರ್ನಾಟಕನು ಯಾ ಗೋವಾಗೇನು ಕಮ್ಮಿ ಇಲ್ಲ ಅಂತಂತ ಇಲ್ಲೇ ಫೀಲ್ ಆಗುತ್ತೆ. ದೇವರು ಇರುತ್ತೆ, ಎಲ್ಲ ಇರುತ್ತೆ, ಮಜಾ ಬರುತ್ತೆ. ಇದು ಈ ಕರ್ವಿಂಗ್ನಾಗ ಏನೈತಲ್ಲ ಕಾರ್, ಏಯ್ ಸೈಡ್ ಸರಿ ಅಕ್ಕ,
ಬಂತು ನಮ್ದು ಮೇನ್ ಗುಡಿ.
ಗುಡಿ ಇದ ಈಗ ಬಂದಿರುತ್ತೆ, ಐದು ಗಂಟೆಗೆ ಓಪನ್ ಆಗುತ್ತೆ ಅಂತ ಕೇಳಿದ್ವಿ ನಾವು. ಸೊ ಹೊರಗ್ಲಿಂತ್ರನ ಕೈ ಮುಕ್ಕೊಂಡ. ಸೊ ಇದ ಸ್ಟ್ರೀಟ್ ನೋಡಿ ನಾ ಹೇಳಿದ್. ಏ ಮಾರ್ಕೆಟ್ ಕಮ್ಮಿ ಆಗೈತ್ಲಿ ಇಲ್ಲೆಲ್ಲ, ಅರ್ಬಿ ಗಿರ್ಬಿ ಹಾಕ್ತಿದ್ರ.
ಅಂಗಡಿ ಎಲ್ಲ ತೆಗ್ದಾರ ಎಲ್ಲ.
ಓ ಹಿಂದ್ ಮಾಡ್ಯಾರ ಇದೆಲ್ಲ, ಹಿಂಗ್ ಮುಂದಿರ್ತೈತಿ ಫುಲ್. ಇಲ್ಲೇ ಊಟದ್ದು ಎಲ್ಲಾರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಗೋಕರ್ಣ ಯಾರು ನೋಡಿರಂಗಿಲ್ಲ ಹೇಳ್ರಿ, ಯಾರು ನೋಡಿಲ್ಲ ಅವ್ರು ಬಂದು ನೋಡೋಗ್ರಿ, ಮಿಸ್ ಮಾಡ್ಕೋಬೇಡ್ರಿ.
ಅಲ್ಲಿ ಹುಡುಗರು ನೋಡಿ.
ಸೊ ಅದ ಮೇನ್ ಗೋಕರ್ಣ ಬೀಚ್. ನಾವೀಗ ಹೊಂಟಿಲ್ಲ ಅಲ್ಲೇ, ಇಲ್ಲೇ ರೈಟ್ ಹೊಡಿ. ನೋಡ್ರಿ ಇದು ಗೊಂಬೆ, ಇವನ್ಯಾರ ಮಗನೋ ಹಿಂಗವನಲ್ಲ.
ಯಾರಿಗೆ
ಸೊ ಬಂತ ಏನು ಹೊಟ್ಟೆ ಹಸ್ತೈತಿ, ನೀ ಎಳ್ಕೊಂತೀನ ಅಂತೀಯಲ್ಲ, ಯಾವ್ದದ?
ಮಾತ ಇದು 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 ಸುರ್ಮಾ ಅಲ್ಲಲ್ಲಿ ಪಾಂಪ್ಲೆಟ್ ಇದು.
ಪಾಂಪ್ ಮೊಸಳೆಯಲ್ಲಿ ಕಟ್ಟಿಗೆ ಅದ.
ಪಾಂಪ್ಲೆಟ್ ಹ್ಮ್ ಆ ಟೈಪ್ ಅದು.
ಹೆಂಗೈತಿ?
ತಿಂದು ಹೇಳ್ತೀನಿ. ಚೆನ್ನಾಗಿ ತಿನ್ನು ಬೇಗ ಬೇಗ.
ಫಿಶ್ ಖಾಲಿ ಆಯ್ತು, ರೈಸ್ ಬಂದೈತಿ. ರೈಸ್ ಊಟ ಮಾಡಿ ಕಾರ್ ಒಳಗೆ ಹತ್ತಿ ಮತ್ತು ಬೆಟ್ಟಕ್ಕೆ ಅಂತ. ಸೊ ಈಗ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ಇಲ್ಲಿ ಗೋಕರ್ಣ ಕ್ರಾಸಿಗೆ ಬಂದೇವಿ. ಗೋಕರ್ಣ ಕ್ರಾಸಿಗೆ ಬಂದಿಂದ ಬರ್ಬೇಕಂದ್ರೆ ಅಂಕೋಲ ಮ್ಯಾಗ ಬಂದಿದ್ವಿ. ಸೊ ಈ ಸತಿ ಇಲ್ಲಿ ಶಾರ್ಟ್ಕಟ್ ಒಂದು ಸಿರ್ಸಿ ರೋಡ್ ಐತಿ, ಸಿಂಗಲ್ ರೋಡ್ ಐತಿ. ಬಟ್ ನೋಡ್ಬೇಕು ಅದು ರೋಡ್ ಸರಿ ಐತೋ ಇಲ್ಲ ಅಂತ. ಆ ರೋಡ್ಲೇನೋ ಹೋಗ್ಬೇಕಂತ ಡಿಸೈಡ್ ಮಾಡ್ಯಾವ. ಅದ್ರಲ್ಲಿಂತ್ರ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಲೆಸ್ ಆಕೈತಿ. ಬಟ್ ಅಂಕೋಲಲ್ಲಿಂತ್ರ ಬಂದ್ರೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಜಾಸ್ತಿ ಆಕೈತಿ. ಸೊ ಬರ್ರಿ ನೋಡೋಣಂತದ್ದು ರೋಡ್ ಹೆಂಗೈತಿ. ಆಮೇಲೆ ಒಂದು ಟೀ ಬ್ರೇಕ್ ಒಂದು ಮುಂದೆ ಆಕೈತಿ, ಅದು ಯಾವ ಹಳ್ಳಿ ಒಳಗೆ ಆಕೈತಿ ನೋಡೋಣ.
ಚಹಾ ಕುಡಿಯೋಕೆ ನಿಲ್ಸಿವಿ, ಬನ್ನಿ ಚಹಾ ಕುಡಿಯೋಣ. ತಗೊಳ್ಳಿ Vinay.
ಆಯ್ತು ತಗೊಂತೇನೆ ತಡಿ.
ಶ್ರದ್ಧಾ ಕಾಫಿ ವೇಟ್ ಮಾಡ್ತಿದ್ದಾಳೆ, ಬಂತಾ?
ಹ್ಮ್ ಟೀ ಕಾಫಿ ಮಿಲನ. ನ್ಯೂ ಇಯರ್ಗೆ ನಾವು ಪಟಾಕಿ ತಂದಿದ್ದೀವಿ, ಬನ್ನಿ ಪಟಾಕಿ ಹಚ್ಚೋಣ.
ತೋರ್ಸ್ ಹೆಂಗೈತೆ ಪಟಾಕಿ.
ತೋರ್ಸ್ಲಾ?
ಹ್ಞೂ, ಕ್ಯಾಪ್ ತೆಗಿಯೋದೆ.
ಯಾರ್ಯಾರಿಗೆಲ್ಲ ಇದ್ ನೆನ್ಪಿದೆ ಕಮೆಂಟ್ ಮಾಡಿ. ಚಿಕ್ಕವರಿದ್ದಾಗೆಲ್ಲ ಇದನ್ನ ಅಂಟ್ಸಿರ್ತೀವಿ.
Yes,
ಬಾ.
happy new year.
Happy new year.
ನೋಡ್ರಿ, ಬುದ್ಧಿ ತಲೆಯಾಗಿಟ್ಟಿಲ್ಲ ನಾವು.
ಹಾ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಹಾ,
ಆತು.
ಮತ್ತ so happy new year.
Happy new year.
So ಈಗ ತಾನೇ ಹುಬ್ಳಿ ಬಂದು ರೀಚ್ ಆದ್ವಿ. ಎಲ್ಲರೂ ಅವ್ರವ್ರ ಮನೆಗೆ ಹೊರಡ್ತಾ ಇದ್ದಾರೆ. ಬಾಯ್ ಶ್ರದ್ಧಾ,
ಬಾಯ್.
ಬಾಯ್ ಅಣ್ಣ.
Bye bye bye.
ನಾವು ಹೊರಡ್ತಿದ್ದೀವಿ. ಸೊ ಫೈನಲಿ ಹುಬ್ಳಿಗೆ ಬಂದು ರೀಚ್ ಆದ್ವಿ. ಎಲ್ಲ ಫ್ರೆಂಡ್ಸ್ನ ಅವ್ರವ್ರ ಮನೆಗೆ ಹೋಗ್ಬಿಟ್ಟು ಡ್ರಾಪ್ ಮಾಡಿ ಬಂದ್ವಿ. ಈಗ ನಾನು ಇನ್ನು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.